ಇದು ಹಿಂದೂ ಧರ್ಮದ ಮೇಲೆ ಮಾಡಿರ್ತಕ್ಕಂಥ ಬಹುದೊಡ್ಡ ಅಪರಾಧ ಅಂತೇಳಿ ನಮ್ಗನ್ಸುತ್ತೆ. ಈ ಕಾಲೇಜಿನಲ್ಲಿ ಅಂತಲ್ಲ, ಯಾವುದೇ ಕಾಲೇಜು ಶಾಲಾ ಕಾಲೇಜುಗಳಲ್ಲಿ ಈ ರೀತಿಯಾದ ಘಟನೆ ಏನಾದರೂ ನಡೆದ್ರೆ ಅದಕ್ಕೆ ಅಯ್ಯಪ್ಪನ ಭಕ್ತಾದಿಗಳು ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇನ್ನು ಮುಂದೆ ಈ ರೀತಿಯಾದಂಥ ಘಟನೆ ನಡೆದಲ್ಲಿ ಅದನ್ನು ಎದುರ್ಸಕ್ಕೆ ನೀವು ತಯಾರಾಗಿರಿ. ನಾವು ನಾಳೆನೆ ಈ ರೀತಿ ಆದರೆ ಇಡೀ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಾವು ಮಾಲೆ ಹಾಕ್ಸ್ಕೊಂಡು ಕರ್ಕೊ ಬರ್ತೀವಿ. ಕಾಲೇಜಿನಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರ್ತಕ್ಕಂಥ ಒಬ್ಬ ಅಯ್ಯಪ್ಪನ ಭಕ್ತ ಜೊತೆಗೆ ಈ ಕಾಲೇಜಿನ ವಿದ್ಯಾರ್ಥಿ ಮಾಲೆ ಹಾಕ್ಕೊಂಡು ಅವರು ಅವರು ಅವ್ರ ಸ್ನೇಹಿತರು ಕಾಲೇಜಿಗೆ ಬರ್ತಾರೆ. ಬರುವಂಥ ಸಂದರ್ಭದಲ್ಲಿ ಕಾಲೇಜಿನ ಯಾರು ಒಬ್ಬರು ಅಧ್ಯಾಪಕರು ಸುರೇಶ್ ಅಂತೇಳಿ ಅವರು ಈ ರೀತಿ ನೀವು ಮಾಲೆ ಹಾಕ್ಕೊಂಡು ಕಾಲೇಜಿನ ಪ್ರವೇಶ ಮಾಡೋ ಹಾಗಿಲ್ಲ, ಅದನ್ನೇನಿದ್ರು ನೀವು ಕಾಲೇಜಿಂದ ಹೊರಗಡೆ ಇಟ್ಕೋಬೇಕು, ಮಾಲೆ ತೆಗೆದು ಬರಬೇಕು ಅಂತ ಹೇಳಿದ್ದಾರೆ. ಹುಡುಗರು ಇಲ್ಲ ಸರ್, ಇದು ಎಲ್ಲ ಕಡೆನೂ ಇನ್ಕೋ ಅಫಿಷಿಯಲ್ಸು ಮಾಲೆ ಹಾಕ್ತಾರೆ, ನಾವು ಇದು ಮೊದಲನೇ ಅಲ್ಲ, ಭಾಳ ವರ್ಷಗಳಿಂದನೂ ಎಲ್ಲರೂ ಮಾಲೆ ಹಾಕ್ಕೊಂಡು ಶಾಲಾ ಕಾಲೇಜುಗಳಿಗೆ ಹೋಗೋದಿದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವ್ರು ಹೋಗಿ ಪ್ರಿನ್ಸಿಪಾಲ್ ಅವ್ರಿಗೆ ಮಾತಾಡ್ತಾರೆ. ಪ್ರಿನ್ಸಿಪಾಲ್ ಅವರು ಆ ಹುಡುಗರನ್ನ ಕಾಲೇಜಿಂದ ಹೊರಗೆ ಹಾಕಿದ್ದಾರೆ. ಇದು ಹಿಂದೂ ಧರ್ಮದ ಮೇಲೆ ಮಾಡ್ತಿರ್ತಕ್ಕಂಥ ಎಮ್ ಇ ಎಸ್ ಶಾಲೆಯವರು ಮತ್ತು ಎಮ್ ಇ ಎಸ್ಸಿನ ಆ ಪ್ರಿನ್ಸಿಪಾಲ್ ಅವ್ರಿಗೆ ನಾವೀಗ ಮಾತಾಡಿದಂಥ ಸಂದರ್ಭದಲ್ಲಿ ಅವ್ರ ಆಡಳಿತ ಮಂಡಳಿ ನಿರ್ಧಾರ ಮಾಡಿರೋದು ಅಂತ ಹೇಳ್ತಾರೆ. ಆಡಳಿತ ಮಂಡಳಿಯೇ ನಿರ್ಧಾರ ಮಾಡಿದ್ರೆ ಇದು ಹಿಂದೂ ಧರ್ಮದ ಮೇಲೆ ಮಾಡಿರ್ತಕ್ಕಂಥ ಬಹುದೊಡ್ಡ ಅಪರಾಧ ಅಂತೇಳಿ ನಮ್ಗನ್ಸುತ್ತೆ. ಅದಕ್ಕೋಸ್ಕರ ನಾವು ನಮ್ಮೆಲ್ಲ ಸನಾತನ ಹಿಂದೂ ಧರ್ಮವನ್ನು ಪ್ರೀತಿ ಮಾಡ್ತಕ್ಕಂಥ ಎಲ್ಲರೂ ಇವತ್ತು ಇಲ್ಲಿ ಬಂದು ಆ ಪ್ರಿನ್ಸಿಪಾಲ್ ಅವರಿಗೆ ಮಾತಾಡಬೇಕು, ಕೇಳಬೇಕು, ಯಾಕೆ ಈ ರೀತಿ ಮಾಡಿದಿರಿ ಅಂತೇಳಿ ಕೇಳಿದಂಥ ಸಂದರ್ಭದಲ್ಲಿ ಅವರು ಅಯ್ಯಪ್ಪನ ಮಾಲೆ ಹಾಕ್ಕೊಂಡು ಕಪ್ಪು ಬಟ್ಟೆ ಹಾಕ್ಕೊಂಡು ಮಾಡಿ ಬರಬಾರ್ದು, ನಮ್ಮಲ್ಲಿ ಯೂನಿಫಾರ್ಮ್ ಏನು ಸಮವಸ್ತ್ರದ ನಮ್ಮ ಏನು ಇದು ಮಾಡಿದೀವಿ ನಾವು, ಅದನ್ನ ನಿಯಮ ಮಾಡಿದೀವಿ, ಅದನ್ನ ಹಾಕೋ ಬರಬೇಕು ಅಂತ ನಾವು ಹುಡುಗರನ್ನ ನೋಡಿದಂಥ ಸಂದರ್ಭದಲ್ಲಿ ಅವರು ಸಮವಸ್ತ್ರನ ಹಾಕೊಂಡಿದ್ದಾರೆ, ಅದ್ರ ಮೇಲೆ ಒಂದು ಕಪ್ಪು ಶಾಲ ಹಾಕೊಂಡಿದ್ದಾರೆ. ಅಯ್ಯಪ್ಪನ ಮಾಲೆ ಹಾಕಿರೋದಕ್ಕೋಸ್ಕರ ಅವ್ರು ಕಪ್ಪು ಶಾಲ ಹಾಕಿದ್ದಾರೆ ಅಷ್ಟೇ, ಅವ್ರ ಸಮವಸ್ತ್ರನ ಹಾಕದಲ್ಲಿ ಹಾಗೆ ಬಂದಿಲ್ಲ. ಕೊನೆಗೆ ಪ್ರಿನ್ಸಿಪಾಲ್ ಅವರಿಗೆ ಒಪ್ಕೊಂಡಿದ್ದಾರೆ, ನಾವು ಮಾಡಿದ ತಪ್ಪಾಯಿತು, ನಾವು ಕಾಲೇಜಿಗೆ ಅವ್ರನ್ನ ಕಳಿಸ್ತೀವಿ ಅಂತೇಳಿ ಕಳಿಸಿದ್ದಾರೆ. ಇನ್ನು ಮುಂದೆ ಈ ಕಾಲೇಜಿನಲ್ಲಿ ಅಂತಲ್ಲ, ಯಾವುದೇ ಕಾಲೇಜು ಶಾಲಾ ಕಾಲೇಜುಗಳಲ್ಲಿ ಈ ರೀತಿಯಾದ ಘಟನೆ ಏನಾದರೂ ನಡೆದ್ರೆ ಅದಕ್ಕೆ ಅಯ್ಯಪ್ಪನ ಭಕ್ತಾದಿಗಳು ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇವತ್ತು ಎಮ್ ಎ ಎಸ್ಸಿಗೆ ಬಂದು ಮಾಡಿದ್ದೀವಿ, ಅವರು ಒಳಗೆ ಸೇರ್ಕೊಂಡಿದ್ದಾರೆ. ಇನ್ನೂ ಮುಂದಕ್ಕೆ ಹೋಗಿ ಇವತ್ತಿನ ವಿದ್ಯಾರ್ಥಿಗಳ ಮೇಲೆ ಇಲ್ಲಿನ ಆಡಳಿತ ಮಂಡಳಿ ಇರೋ ಮಂಡಳಿಯವರು ಇರ್ಬೋದು ಅಥವಾ ಶಿಕ್ಷಕರು ಇರ್ಬೋದು, ಯಾರೇ ಏನಾದರೆ ಟಾರ್ಗೆಟ್ ಮಾಡಿಬಿಟ್ಟು ಆ ವಿದ್ಯಾರ್ಥಿಗಳಿಗೆ ಏನಾದರೂ ತೊಂದರೆ ಮಾಡೋದು ಮಾಡಿದರೆ ಅದರ ಪರಿಣಾಮವನ್ನು ಮತ್ತು ಅವರು ನೇರವಾಗಿ ಎದುರಿಸಬೇಕಾಗತ್ತೆ. ಇದು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಈ ಸಂಸ್ಥೆ. ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಮವಸ್ತ್ರವನ್ನು ಧರಿಸಿ ಬರತಕ್ಕದ್ದು ಅಂತೇಳಿ ಇವ್ರು ಮಾಡ್ಕೊಂಡಿರೋದು.
ಸರ್ಕಾರದ ಆದೇಶ ಅಲ್ಲ ಅದು, ಇವ್ರು ಮಾಡ್ಕೊಂಡಿರೋದು. ಅದರಲ್ಲಿ ಎಲ್ಲೂ ಸರ್ಕಾರದ ಆದೇಶ ಅಂತೇಳಿ ಎಲ್ಲೂ ಇಲ್ಲ, ಇವ್ರು ಮಾಡ್ಕೊಂಡಿರೋಂಥದ್ದು. ಆದ್ರೆ ಸಮವಸ್ತ್ರವನ್ನ ಬಿಟ್ಟು ಬಂದಿಲ್ಲ ಮಕ್ಕಳು, ನಾವು ನೋಡಿದೀವಿ ಸಮವಸ್ತ್ರ ಹಾಕೊಂಡಿದ್ದಾರೆ, ಮೇಲ್ಗಡೆ ಅಷ್ಟೇ ಒಂದು ಕಪ್ಪುದು ಅಯ್ಯಪ್ಪನ ಒಂದು ಶಲ್ಯ ಹಾಕೊಂಡಿದ್ದಾರೆ ಅಷ್ಟೇ. ಅದೇನು ತಪ್ಪಲ್ಲ. ಮಾಲೆ ಹಾಕಿರ್ತಕ್ಕಂಥ ಪ್ರತಿಯೊಬ್ಬನು ಅಫಿಷಿಯಲ್ಸ್ ಇರ್ಬೋದು, ನಾನ್ ಅಫಿಷಿಯಲ್ಸ್ ಇರ್ಬೋದು. ಅಫಿಷಿಯಲ್ಸ್ ಡ್ಯೂಟಿಗೆ ಹೋಗೋದಾದ್ರೆ ಅವರು ಅವರ ಏನು ಕೋಡ್ ಇರುತ್ತೆ, ಉದಾಹರಣೆಗೆ ಪೊಲೀಸ್ ಇಲಾಖೆಯವರು ಬಹಳಷ್ಟು ಜನ ಮಾಲೆ ಹಾಕಿದ್ದಾರೆ, ಅವರು ಪೊಲೀಸ್ ಯೂನಿಫಾರ್ಮ್ನ ಹಾಕೊಳ್ತಾರೆ, ಒಂದು ಕಪ್ಪು ಶಲ್ಯ ಹಾಕೊಳ್ತಾರೆ. ಅದೇ ರೀತಿ ಈ ಮಕ್ಕಳು ಈ ಕಾಲೇಜಿಗೆ ಏನು ಸಂಬಂಧಪಟ್ಟಿದೆ ಸಮವಸ್ತ್ರ, ಆ ಸಮವಸ್ತ್ರನ ಹಾಕೊಂಡಿದ್ದಾರೆ, ಅದ್ರ ಮೇಲೆ ಒಂದು ಕಪ್ಪು ಶಲ್ಯನ ಹಾಕೊಂಡಿದ್ದಾರೆ. ಕೊನೆಗೆ ಪ್ರಿನ್ಸಿಪಾಲ್ ಒಪ್ಕೊಂಡಿದ್ದಾರೆ, ಒಪ್ಕೊಂಡು ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಹೋಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಇವತ್ತು ಇದು ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ. ಇನ್ನು ಮುಂದೆ ಈ ರೀತಿಯಾದಂಥ ಘಟನೆ ನಡೆದಲ್ಲಿ ಅದನ್ನು ಎದುರ್ಸಕ್ಕೆ ನೀವು ತಯಾರಾಗಿರಿ. ನಾವು ನಾಳೆನೆ ಈ ರೀತಿ ಆದ್ರೆ ಇಡೀ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಾವು ಮಾಲೆ ಹಾಕ್ಸ್ಕೊಂಡು ಕರ್ಕೊ ಬರ್ತೀವಿ, ಅದೇನಾಗುತ್ತೆ ನಾವು ನೋಡ್ತೀವಿ.
P T sir.
ಕಾಲೇಜಲ್ಲಿ ನಾವು ಮಾಲೆ ಏನು ಹಾಕಂಗಿಲ್ಲ ಅಂತ, ಅಯ್ಯಪ್ಪ ಸ್ವಾಮಿ ಬಂದು ಯಾವ ಥರ ಮಾಲೆನೂ ಹಾಕಂಗಿಲ್ಲ ಅಂತ. ಹಿಂಗೆಲ್ಲ ಆದರೆ ನಾವು ಏನು ಮಾಡೋದು ಹೇಳಿ? ಕಾಲೇಜಲ್ಲಿ ಅದಕ್ಕೆ ಪ್ರಿನ್ಸಿಪಲ್ ಕಾಲೇಜಿಗೆ ಬರೋದ್ರೆ ಮಾಲೆ ಬಿಚ್ಚಿ ಬನ್ನಿ, ಇಲ್ಲಾಂದ್ರೆ ನೀವು ಬರಕ್ಕೆ ಹೋಗ್ಬೇಡಿ, ಏನೂ ಹಾಕಂಗಿಲ್ಲ, ಮಣಿಕಂಠ ಏನೇನು ಹಾಕಂಗಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಅದಕ್ಕೆ ಈಗ ಬಂದು ಇದು ಮಾಡ್ತೀವಿ.
ಎಷ್ಟು ಜನ ಮಾಲೆ ಹಾಕಿದ್ರು, ಎಷ್ಟು ಜನ ವಾಪಸ್?
ಮಾಲೆ ಈಗ ನಾವು ಸದ್ಯಕ್ಕೆ ಮೂರು ಜನ ಹಾಕಿದ್ದೀವಿ ಸರ್.
ಹ್ಞೂ ಏನು ಹೇಳಿದ್ರು ಹಾಕೊಂಬಂದಾಗ?
ಅಂದ್ರೆ ಇವತ್ತೇ ಫಸ್ಟ್ ಬಾರಿ ಹೇಳಿದ್ದೆ ಹೆಂಗೆ?
ಹಾಕೊಂಬಂದಿದ್ದೆ, ಇವರು ಬನ್ನಿ, ಇಲ್ಲ ಮಾಲೆ ಹಾಕೊಂಡೆಲ್ಲ ಬರಂಗಿಲ್ಲ ನೀವು ಕಾಲೇಜಿಗೆ, ಮಾಲೆ ಕಾಲೇಜಿಗೆ ಬರೋದ್ರೆ ಮಾಲೆ ಬಿಚ್ಚಿ ಬನ್ನಿ, ಇಲ್ಲಾಂದ್ರೆ ಅಟೆಂಡೆನ್ಸ್ ಅದು ನಿಮಗೆ ಬಿಟ್ಟಿದ್ದು, ನಾವೇನೋ ಮಾಡೋಕ್ಕಾಗಲ್ಲ, ಏನಾದರೂ ಮಾಡ್ಕೊಳ್ಳಿ ನಿಮ್ಮ ಇಷ್ಟ ಅಂದ್ರೆ ಕಾಲೇಜಿಂದ ಹೊರಗೆ ಕಳಿಸಿದ್ರು.
ಇವತ್ತೇ ಫಸ್ಟ್ ನಿಮ್ಮ.
ಹಾಂ, ಇವತ್ತೇ ಫಸ್ಟ್ ಕಾಲೇಜಿಂದ ಡೈರೆಕ್ಟ್ ಹೊರಗೆ ಕಳಿಸಿದ್ರು, ಏನೂ ಮಾತಾಡಲಿಲ್ಲ, ಹೊರಗೆ ಹೋಗಿ ಅಂತ ಹೇಳಿ ಹೊರಗೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.